ಸಮಕಾಲೀನಕ್ಕೆ ಅಥವಾ ಪ್ರಚಲಿತಕ್ಕೆ, ಪ್ರಸ್ತುತಕ್ಕೆ ಸಂವಾದಿಯಾಗಿರಬೇಕು ದೃಶ್ಯ ಮಾಧ್ಯಮ ಅನ್ನೋದು ಬಹುಕಾಲದ ಬೇಡಿಕೆ. ಅದರಲ್ಲೂ ಮನುಷ್ಯನ ವೈಕಲ್ಯಗಳನ್ನು ವಿಜೃಂಭಿಸಿಯೋ ಅಥವಾ ವೈಭವೀಕರಿಸಿಯೋ ಅನೇಕ ಚಿತ್ರಗಳನ್ನು ನಾವು ಮಾಡಿರೋದನ್ನು ನೋಡ್ತೇವೆ. Gowri ಆ ಥರದ ಹಿನ್ನೆಲೆಯಲ್ಲಿ ತುಂಬ ಭಿನ್ನ ಪ್ರಯತ್ನವಾಗಿ ಕಾಣಿಸುತ್ತೆ. ಯಾಕೆಂದರೆ ನಿರ್ದೇಶಕರು ಮನೋವೈಕಲ್ಯ ಅಥವಾ ಅಂಗವೈಕಲ್ಯಗಳನ್ನು ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಬಗೆಯಲ್ಲಿ ತೋರಿಸುವಂತಹ ನಿರ್ದೇಶಕರನ್ನ ನಾವು ನೋಡಿದ್ದೇವೆ. ಇಂದ್ರಜಿತ್ ಲಂಕೇಶರು Gowri ಮುಖಾಂತರ ತದ್ವತ್ ಅಥವಾ ಯಥಾವತ್ ಯಾವುದನ್ನು ವಿಜೃಂಭಿಸದೆ ಅಥವಾ ವೈಭವೀಕರಿಸದೆ ಸಮಕಾಲೀನಕ್ಕೂ ಕನ್ನಡಿಯಾಗುವ ಅಥವಾ ಪ್ರಸ್ತುತಕ್ಕೆ ಮನ್ನಣೆ ಸಿಕ್ಕುವ ರೀತಿಯಲ್ಲಿ ಕಥೆಯನ್ನು ಹೆಣೆಕೊಂಡು ಪ್ರಸ್ತುತಿ ಮಾಡಿದ್ದಾರೆ. ಇದೊಂದು ಸ್ಥಿತ್ಯಂತರ ಕಾಲಘಟ್ಟ. ಬಹಳ ಕಷ್ಟಪಟ್ಟು ಜನರನ್ನ ಕರೆತರಬೇಕು ಚಿತ್ರಮಂದಿರಗಳಿಗೆ ಅಥವಾ ಚಿತ್ರಮಂದಿರಗಳೇ ಮಾಯವಾಗ್ತಿರುವಂತಹ ಈ ದುಸ್ಥಿತಿ ಪರಿಸ್ಥಿತಿಯಲ್ಲಿ ಇಷ್ಟೊಂದು ಜನ ಇಂದು ಇಲ್ಲಿ ಸೇರಿದ್ದಾರೆ ಅಥವಾ ಇತ್ತೀಚಿನ ಚಿತ್ರಗಳಿಗೆ ಜನಭರಿತ ಚಿತ್ರಗಳು ಪ್ರದರ್ಶನ ಕಾಣ್ತಾ ಇವೆ ಅನ್ನೋದೇ ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾದಂಥ ಅಂಶ. ಇಂದ್ರಜಿತ್ ಲಂಕೇಶರು ಮತ್ತೆ ಅವರು ಹೊಸದಾಗಿ ತಯಾರಿಸಿದಂಥ ಈ Gowri ಆ ಥರದ ಜನಮನ್ನಣೆಯನ್ನ ಪಡ್ಕೊಳ್ಳುತ್ತೆ ಅನ್ನೋ ಭರವಸೆಯನ್ನ ಮೂಡಿಸೋ ಕಥಾಹಂದರ ಉಳ್ಳದ್ದಾಗಿದೆ. ಇಡೀ ಚಿತ್ರತಂಡ ತುಂಬ ಶ್ರಮವಹಿಸಿ ಮಾಡಿದೆ. ಮಾಧ್ಯಮಗಳಾದ ನಮ್ಮವರು ಅಂದರೆ ನಾವೆಲ್ಲ ಸ್ನೇಹಿತರು ಜವಾಬ್ದಾರಿಯುತವಾಗಿ ಈ ಚಿತ್ರ ಮತ್ತು ಚಿತ್ರದ ಅಡಕವನ್ನ ಖಂಡಿತವಾಗಿಯೂ ಪಸರಿಸ್ತೇವೆ. ಎಂದಿನಂತೆ ಸಹಕಾರ ಸಹಯೋಗವನ್ನ ಪ್ರೇಕ್ಷಕ ಮಹಾಪ್ರಭುವಿನಿಂದ ನಾವು ಅಪೇಕ್ಷೆ ಇಟ್ಕೊಳ್ಬಹುದು. ದಯಮಾಡಿಸಿ ಚಿತ್ರಮಂದಿರಗಳಿಗೆ ಬಂದು ಇಡೀ ತಂಡ ಬಹಳ ಕಷ್ಟಪಟ್ಟು ಏನು ಕೆಲಸ ಮಾಡಿರುತ್ತೆ, ಆ ಕಷ್ಟಕ್ಕೆ ಕೃತಕೃತ್ಯ ಭಾವವನ್ನ ಮತ್ತು ಸಾರ್ಥಕ ಭಾವವನ್ನು ತಂದುಕೊಡ್ಬೇಕು ಅಂತ ಮತ್ತೊಮ್ಮೆ ಬಾಗಿದ ಶಿರ ಮತ್ತೆ ಮುಗಿದ ಕರದ ನಮನವನ್ನ ನಮ್ಮ ಪ್ರೇಕ್ಷಕ ಮಹಾಪ್ರಭುಗೆ ಈ ಮೂಲಕ ಅರ್ಪಿಸೋಕೆ ನಾನು ಉತ್ಸುಕನಿದ್ದೇನೆ. ಧನ್ಯವಾದಗಳು.